ಬಂಧುಗಳೇ ನಮಸ್ಕಾರ. ತಿಂಗಳ ಸಂಬಳಕ್ಕೆ ಸಾಲಿ ಕಲಿಸಿ ನಮ್ಮ ಕೆಲಸ ಮುಗೀತು ಅಂತ ಸಾಲಿ ಗಂಟೆ ಹೊಡೆದಾಗ ಬಂದು ಗಂಟೆ ಹೊಡೆದಾಗ ಹೋಗಿ ಕಾಲ ಕಳೆಯುವ ಕಾಲ ಇದು. ನಮ್ಮ ಮಕ್ಕಳು ಮಾತ್ರ ಖಾಸಗಿ ಶಾಲೆಗೆ ಕಲಿಬೇಕು, ಕಂಡೋರ್ ಮಕ್ಕಳು ನಮ್ಮ ಕೈಯಾಗ ಕಲಿಬೇಕು ಎಂಬ ಸ್ವಾರ್ಥದ ಗುಣ ಇತ್ತೀಚಿನ ದಿನಗಳಲ್ಲಿ ಚಿಕ್ಕದಾಗಿ ಗೂಡು ಕಟ್ಟಿದೆ. ಹಾಗಂತ ಎಲ್ರಿಗೂ ಒಂದೇ ಜರಡಿಯಲ್ಲಿ ಹಾಕಿ ಜರಿಯೋದು ಸಹ ಸೂಕ್ತವಲ್ಲ. ಯಾಕೆಂದ್ರೆ ಇಡೀ ಪ್ರಪಂಚದಲ್ಲಿ ಮರ್ಯಾದೆ ಹುದ್ದೆ ಅಂತ ಯಾವುದಾದ್ರೂ ಇದ್ದೆ ಅದುವೇ ಗುರುವಿನ ಹುದ್ದೆ. ಒಬ್ಬ ರಾಕ್ಷಸನ ಗುಣವನ್ನು ಸಹಿತ ರಾಮನಂತೆ ಬದಲಾವಣೆ ಮಾಡುವ ಶಕ್ತಿ ಅಕ್ಷರ ಜ್ಞಾನಕ್ಕಿದೆ. ಅದಕ್ಕೆ ಆಲ್ಬರ್ಟ್ ಐನ್ಸ್ಟೈನ್ ಹೇಳ್ತಾರೆ, ಶಿಕ್ಷಣ ಎಂದರೆ ಸತ್ಯಗಳ ಕಲಿಕೆಯಲ್ಲ, ಮನಸ್ಸನ್ನು ಯೋಚಿಸಲು ತರಬೇತಿ ನೀಡುವ ಶಕ್ತಿ. ಆ ಶಕ್ತಿ ಪುರುಷನೇ ಈ ಶಿಕ್ಷಕ. ಅಂತಹ ಒಬ್ಬ ಶಿಕ್ಷಕ ಶಿಕ್ಷಣ ಕ್ಷೇತ್ರದಲ್ಲಿ ಇಪ್ಪತ್ತೇಳು ವರ್ಷ ನಿಸ್ವಾರ್ಥ ಸೇವೆ ಸಲ್ಲಿಸಿದ ಮಕ್ಕಳ ಪ್ರೀತಿಯ ಪೀರಣ್ಣನ ಅರವತ್ತು ವರ್ಷದ ಜೀವನ ಜಂಜಾಟದ ಸತ್ಯ ಸಂಗತಿಯ ಪ್ರಾಮಾಣಿಕ ಪಯಣದ ಹಾದಿಯನ್ನ ನಾನೆಂದು ನಿಮ್ಮ ಮುಂದೆ ಬಿಚ್ಚಿಡ್ತೀನಿ. ಇವರ ಹೆಸರು ಪೀರಣ್ಣ. ಸಂಗಣ್ಣ ಗಂಗಾಬಾಯಿ ದಂಪತಿಗಳ ಒಡಲಿನಲ್ಲಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಜನಿಸಿದ ಪೀರಣ್ಣ ಏಳು ಜನ ಮಕ್ಕಳಲ್ಲಿ ಮೂರನೆಯವರು. ಬರಗಾಲ ಪ್ರದೇಶದ ಕರ್ನಾಟಕದ ಕಲಬುರಗಿಯಿಂದ ಹದಿನೇಳು ಕಿಲೋಮೀಟರ್ ದೂರದ ಕುಗ್ರಾಮವಾದ ತಾಡತೆಗ್ನೂರು ಗ್ರಾಮದ ಬಡ ಕೂಲಿ ಕುಟುಂಬದಲ್ಲಿ. ಅದೆಂಥ ಬಡತನ ಅಂದ್ರೆ ನಾಳಿನ ದಿನಕ್ಕೆ ಹಸಿದ ಹೊಟ್ಟೆಗೆ ಒಂದಿಷ್ಟು ಹಿಟ್ಟು ಸಿಗ್ಲಿ ಅಂತ ಕೆಲಸದ ಚಿಂತೆಯಲ್ಲಿ ರಾತ್ರಿ ಕಳೆಯುವ ದಿನಗಳಾಗಿದ್ವು. ತಂದೆ ಸಂಗಣ್ಣ, ತಾಯಿ ಗಂಗಾಬಾಯಿ ದುಡಿಯಲಿ ಅಂತ ನಿರ್ಧರಿಸಿ ಗಂಟು ಮೂಟೆ ಹೊತ್ತು ಊರು ಬಿಡುವ ನಿರ್ಧಾರ ಮಾಡ್ತಾರೆ. ಮಕ್ಕಳನ್ನ ಕೊಂಕಳಿಗೆ ಹಾಕಿಕೊಂಡು ರೈಲು ಹತ್ತಿದ ಈ ಕುಟುಂಬ ಎಲ್ಲಿಗೆ ಹೋಗುತ್ತಿದ್ದೇವೆ ಎಂಬ ಅರಿವಿಲ್ಲ. ರೈಲ್ವೆ ಪಯಣಕ್ಕೆ ಟಿಕೆಟ್ ಕೊಡಬೇಕು ಎಂಬ ಪ್ರಜ್ಞೆ ಇಲ್ಲ. ರೈಲ್ವೆ ಮಾಸ್ಟರ್ ಟಿಕೆಟ್ ಕೇಳಲು ಬಂದಾಗ ಅಂಗೈಯಲ್ಲಿ ಅರಕೆ ಕಾಸು ಇಲ್ಲದಿದ್ದಾಗ ಬಿಚ್ಚಿದ್ದು ಕೊಂಕಳಲ್ಲಿ ಇನ್ನೂ ಮಲೆ ಬಿಡದ ಪೀರಣ್ಣನ ಕಾಲಿನಲ್ಲಿದ್ದ ಅಜ್ಜಿ ಕೊಟ್ಟ ಬೆಳ್ಳಿಯ ಕಡಗ. ರೈಲಿನಲ್ಲಿ ಕುಳಿತು ಗುಳೆ ಹೊರಟ ಈ ಕುಟುಂಬ ಇಳಿದಿದ್ದು ಎಲ್ಲಿ ಗೊತ್ತಾ ಸ್ನೇಹಿತರೆ? ಅಚ್ಚರಿ ಅನ್ಸುತ್ತೆ. ಭಾಷೆ ಬಾರದ, ಯಾರೊಬ್ಬರು ದಿಕ್ಕು ದೆಸೆ ಇಲ್ಲದ ಮಧ್ಯಭಾಗದ ಮಧ್ಯಪ್ರದೇಶದ ನರ್ಮದಾ ನದಿಯ ದಂಡೆಯ ಮೇಲಿರುವ ಜಬಲ್ಪುರ್ ಜಿಲ್ಲೆಯ ಬಂಡೆಗಲ್ಲಿನ ಬೇಡಾಘಾಟ್ ಎಂಬ ಪಟ್ಟಣದಲ್ಲಿ. ಆ ದಿನಗಳಲ್ಲಿ ರೈಲ್ವೆ ಮಾರ್ಗಗಳು ಪ್ರಾರಂಭವಾಗಿತ್ತು. ಗುಂಡಿ ತೆಗೆಯಲು ರೈಲ್ವೆ ಹಳಿಯ ಕೆಲಸದಲ್ಲಿ ಕಾರ್ಮಿಕನಾದ ಸಂಗಣ್ಣ ಒಂದು ಕಡೆಗೆ, ಹಗಲು ರಾತ್ರಿ ಎನ್ನದೆ ದನದ ಎಲುಬುಗಳು ಹೊತ್ತುವ ಕೆಲಸದಲ್ಲಿ ಅವ್ವ ಗಂಗಾಬಾಯಿ ಒಂದು ಕಡೆಗೆ, ಕೊಳೆತ ಎಲುಬುಗಳ ಮೇಲಿರುವ ಹುಳುಗಳು ಮುಖದ ಮೇಲೆ ಹರಿದಾಡುತ್ತಿದ್ದರೂ ಅರಿವಿಲ್ಲದೆ ಕೆಲಸ ಮಾಡಿದ್ದು ಹೊತ್ತಿನ ಹಸಿವನ್ನ ನೀಗಿಸಲು, ಎಲ್ಲ ಮಕ್ಕಳಿಗೆ ಶಿಕ್ಷಣವನ್ನ ನೀಡಲು. ಅಂತಹ ಪ್ರಯಾಸದ ದಿನಗಳಲ್ಲಿ ಬೆಳೆದ ಪೀರಣ್ಣ ಒಂದರಿಂದ ಏಳನೇ ತರಗತಿವರೆಗಿನ ಶಿಕ್ಷಣವನ್ನ ಪೂರ್ಣ ಹಿಂದಿ ಭಾಷೆಯಲ್ಲಿ ಕಲಿಯುತ್ತಾರೆ.
ಕರ್ನಾಟಕದಲ್ಲಿ ಪೀರಣ್ಣ ಬರಲು ಕಾರಣ ಅಕ್ಕನ ಮದುವೆಯ ಹೂರಣ. ತಂದೆ ಸಂಗಣ್ಣ ಪೀರಣ್ಣನನ್ನು ಅಕ್ಕನ ಜೊತೆಗೆ ಕರ್ನಾಟಕಕ್ಕೆ ಕಳಿಸುತ್ತಾರೆ. ಚಿಕ್ಕ ವಯಸ್ಸಿನಲ್ಲಿಯೇ ತಂದೆ ತಾಯಿ ಬಿಟ್ಟು ಬಂದ ಪೀರಣ್ಣ ಅಕ್ಕ ಮಹಾದೇವಿ, ಭಾವ ಶರಣಪ್ಪ ಬಂದಳ್ಳಿ ಅವರಿಂದ ಮತ್ತೆ ಶಿಕ್ಷಣವನ್ನ ಮುಂದುವರಿಸಲು ಶಾಲೆಗೆ ಹೆಜ್ಜೆ ಹಾಕ್ತಾರೆ. ಆದರೆ ಏಳನೇ ತರಗತಿವರೆಗೆ ಹಿಂದಿ ಶಿಕ್ಷಣ ಕಲಿತ ಪೀರಣ್ಣನಿಗೆ ಕರ್ನಾಟಕದ ಕಲಬುರಗಿಯ ಪೊಲೀಸ್ ಕ್ವಾರ್ಟರ್ಸ್ನ ಪ್ರಾಥಮಿಕ ಶಾಲೆಯಲ್ಲಿ ನಾಲ್ಕನೇ ತರಗತಿಯಿಂದ ಕನ್ನಡ ಕಲಿತು ಬರುವಂತೆ ಹಿಮ್ಮೆಟ್ಟಿಲಿನ ಪ್ರವೇಶದ ಅವಕಾಶ ಕೊಡ್ತಾರೆ. ಚೋಟು ಇದ್ದರೂ ಅತ್ಯಂತ ಚಾಣಾಕ್ಷತನದಿಂದ ಅಕ್ಕ ಭಾವರ ಆಸರೆಯಲ್ಲಿ ಕಲಿಯಲು ಮುಂದಾದ ಪೀರಣ್ಣ ಐದನೇ ತರಗತಿಯನ್ನ ಮಾಶಾಳದಲ್ಲಿ, ಆರರಿಂದ ಏಳನೇ ತರಗತಿಯನ್ನ ಅಫ್ಜಲ್ಪುರ, ಎಂಟರಿಂದ ಪಿಯುಸಿ ಪ್ರಥಮದವರೆಗೆ ಜೂನಿಯರ್ ಕಾಲೇಜು ಕೆಂಬಾವಿಯಲ್ಲಿ ಮುಗಿಸ್ತಾರೆ. ದ್ವಿತೀಯ ಪಿಯುಸಿಯಿಂದ ಪದವಿಯವರೆಗೆ ಶರಣ ಬಸವೇಶ್ವರ ಮಹಾವಿದ್ಯಾಲಯ ಕಲಬುರ್ಗಿಯಲ್ಲಿ ಕಲಿತ ಪೀರಣ್ಣ ಹನಿ ನೀರಿಗಾಗಿ ಬಂಡಾಟ ಮಾಡುತ್ತಿದ್ದ ದಿನಗಳಲ್ಲಿ ನಿತ್ಯ ನೀರು ಸೇದಿ, ರಜೆ ದಿನಗಳಲ್ಲಿ ಉಳ್ಳಾಗಡ್ಡಿ ಒಡಿ ಮಾಡಿ ಅಕ್ಕಭಾವನ ಆಶ್ರಯದಲ್ಲಿ ಚಿಮ್ಮಣಿಯಲ್ಲಿ ಕಾಲ ಕಳೆದು ಪದವಿ ಪಡೆಯುತ್ತಾರೆ. ಅಕ್ಕ ನಮ್ಮವರಾದ್ರೂ ಭಾವ ನಮ್ಮವರ ಎಂಬ ಮಾತು ನೀವು ಕೇಳೇ ಇರ್ತೀರ. ಆದರೆ ಪೀರಣ್ಣನ ಪಾಲಿಗೆ ಅಕ್ಕ ಮಹಾದೇವಿ, ಭಾವ ಶರಣಪ್ಪ ಜೀವನ ಕೊಟ್ಟ ತಂದೆ ತಾಯಿ ಅಂತಾರೆ. ಅವರೇನಾದರೂ ಈ ಕನ್ನಡ ಮಣ್ಣಿನಲ್ಲಿ ನನಗೆ ನೆಲೆ ಕೊಡದೆ ಹೋಗಿದ್ರೆ ನಾನು ಸಹ ಅದೇ ರೈಲ್ವೆ ಗುಂಡಿ, ಅದೇ ದನದ ಎಲುಬು ಅಂತ ಭಾವುಕರಾಗ್ತಾರೆ ಪೀರಣ್ಣ. ಪದವಿ ಮುಗಿಸಿದ ಪೀರಣ್ಣ ಎಂಎ ಮಾಡಲು ಕೈಯಲ್ಲಿ ಕಾಸು ಇಲ್ಲದೆ ಕೆಲಸ ಹುಡುಕಲು ಮುಂದಾಗ್ತಾರೆ. ಸಿಕ್ಕ ಸಿಕ್ಕ ಹುದ್ದೆಗಳಿಗೆ ಅರ್ಜಿ ಹಾಕಿದ ಪೀರಣ್ಣನಿಗೆ ಸಾರಿಗೆ ಇಲಾಖೆಯಿಂದ ಒಂದು ಅವಕಾಶ ಸಿಗುತ್ತೆ. ಆದರೆ ದುರಾದೃಷ್ಟವಶಾತ್ ನೋಡಿ, ಕಾರಣಾಂತರಗಳಿಂದ ಅದು ರದ್ದಾಗಿ ಕೈಗೆ ಬಂದ ತುತ್ತು ಮುಷ್ಟಿ ಮಾಡಿ ಹಿಡಿಯುವಷ್ಟರಲ್ಲೇ ಹಾರಿ ಹೋಗುತ್ತೆ. ಪೀರಣ್ಣನ ತಲೆಯಲ್ಲಿ ತಂದೆ ಹೇಳಿದ ಆ ಮಾತು ಪದೇ ಪದೇ ಕಾಡ್ತಿತ್ತು. ಏ ಪೀರಣ್ಣ, ನೀನು ದೊಡ್ಡ ನೌಕರಿ ತಗೋಬೇಕು, ದೊಡ್ಡ ನೌಕರಿ ತಗೋಬೇಕು, ದೊಡ್ಡ ನೌಕರಿ ತಗೋಬೇಕು. ಆದ್ರೆ ಪೀರಣ್ಣನ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ಆ ಕ್ಷಣದಲ್ಲಿ ಯಾವುದೇ ಕೆಲಸ ಸಿಕ್ಕರೆ ಸಾಕು ಎಂಬ ಕವಲಿನಲ್ಲಿ ಕಾದು ಕುಳಿತಿದ್ರು. ಅದೇನೋ ಹೇಳ್ತಾರಲ್ಲ, ತಾನೊಂದು ಬಗೆದರೆ ದೈವವೊಂದು ಬಗೆದಂತೆ. ಆ ಕೆಲಸವಿಲ್ಲದ ಸಮಯದಲ್ಲಿ ಮನೆಯವರು ಮದುವೆ ಮಾಡಲು ನಿರ್ಧಾರ ಮಾಡ್ತಾರೆ. ಒಂದು ಕಾಲದಲ್ಲಿ ಸ್ನೇಹಿತರಿಗೆ ಮಾದರಿಯಾಗಿದ್ದ ಪೀರಣ್ಣನ ಸ್ನೇಹಿತರು ನೌಕರಿಯನ್ನ ಗೇಟಿಸಿಕೊಂಡು ಪೀರಣ್ಣನನ್ನು ಆಡಿಕೊಳ್ತಿದ್ದಂತೆ. ಲೇ ಪೀರ್ಯ, ಏನ್ಲೇ ನೌಕರಿ ಇಲ್ಲ, ಸಂಬಳ ಇಲ್ಲ, ಮದುವೆ ಯಾಕೆ ಬೇಕು ಅಂತ ಮಾತೇ ಇಲ್ವೇನ್ರಿ, ಹಮರ ಕುತ್ತ ಹಮರಕ್ಕೂ ಭೌ ಅಂತ. ಆದರೆ ಪೀರಣ್ಣನ ಮನೆಯ ಪರಿಸ್ಥಿತಿ ಬೇರೆಯಾಗಿತ್ತು. ತಾಡ ತೆಗನೂರಿನಿಂದ ಹುಡುಗಿ ನೋಡಕ್ಕೆ ಹೊರಟ ಪೀರಣ್ಣ ಬಂದಿದ್ದು ಅಂದಿನ ಛಾವಣಿಗೆ.
ಹುಡುಗಿಯನ್ನು ನೋಡಿದ್ರು. ಆದ್ರೆ ಹುಡುಗಿ ನೋಡಿದ ಮೇಲೆ ಹೇಳದೆ ಕೇಳದೆ ಓಡಿ ಹೋಗಿ ಬಸ್ ನಿಲ್ದಾಣದಲ್ಲಿ ಕೂತಿದ್ರು. ನನ್ಗೆ ಈಗಲೇ ಮದುವೆ ಬೇಡ ಅಂತ ಹಠ ಹಿಡಿದ ಹಠಮಾರಿ ಪೀರಣ್ಣನಿಗೆ ಮನವೊಲಿಸಿದ್ದು ಅಕ್ಕ ಭಾವ. ಅವರ ಮಾತಿಗೆ ಒಪ್ಪಿಗೆ ನೀಡಿದ ಪೀರಣ್ಣ ಫೆಬ್ರವರಿ ಎರಡು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಶರಣಮ್ಮನ ಪ್ರೀತಿಗೆ ಪಾಲುದಾರರಾಗ್ತಾರೆ. ಪೀರಣ್ಣನ ಕೈ ಹಿಡಿದು ಬಂದ Sharanamma S S L C ಮುಗಿದಿದ್ರು ಕೈಯಲ್ಲಿ ಕೊಡ್ಲಿ ಹಿಡಿದು ಕಟ್ಟಿಗೆ ಕಡಿದು ಕಷ್ಟದ ಜೀವನ ಸಾಗಿಸುತ್ತಿದ್ರು. ಆದರೂ ಶರಣಮ್ಮರಿಗೆ ಇರುವ ಶಿಕ್ಷಣದ ಆಸಕ್ತಿ ಕಡಿಮೆ ಆಗಿರಲಿಲ್ಲ. ಇದನ್ನು ನೋಡಿದ ಪೀರಣ್ಣ ಕೊಡ್ಡಲಿ ಕಸಿದು ಕೈಯಲ್ಲಿ ಲೇಖನಿ ಕೊಟ್ಟು ಪಿಯುಸಿ ಮುಗಿಸಲು ಸಾಥ್ ನೀಡಿದ್ರು. ಪಿಯುಸಿ ನಂತರ ಎನ್ ಟಿ ಸಿ ಮುಗಿಸಿದ ಶರಣಮ್ಮ ಅವರ ಅದೃಷ್ಟ ನೋಡಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಆನೆಹೊಸೂರು ಸರ್ಕಾರಿ ಶಾಲೆಗೆ ಶಿಕ್ಷಕಿಯಾಗಿ ನೇಮಕವಾಗ್ತಾರೆ. ಆಗ ಲಿಂಗಸ್ಗೂರಿಗೆ ಹೆಜ್ಜೆ ಇಟ್ಟ ಪೀರಣ್ಣ ಸಂಜೆ ವಾಣಿಯ ವರದಿಗಾರರಾಗಿ ಕೆಲಸವನ್ನ ನಿರ್ವಹಿಸುತ್ತಾರೆ. ಅಂದು ಸಂಜೆ ವಾಣಿಯ ಪತ್ರಿಕೆಯ ಪರಿಚಯ ಮಾಡಿಸಿದ್ದೆ ಈ ಶಿಕ್ಷಕ ಪೀರಣ್ಣ. ಶರಣಮ್ಮ ಅವರು ನೇಮಕವಾದ ಮೂರೇ ವರ್ಷದಲ್ಲಿ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಅಂಕಗಳ ಆಧಾರದ ಮೇಲೆ ಪೀರಣ್ಣ ಅವರು ಪಾಮನ್ಕೆಲ್ಲೂರು ಶಾಲೆಯ ಶಿಕ್ಷಕರಾಗಿ ನೇಮಕವಾಗ್ತಾರೆ. ಸರ್ಕಾರಿ ನೌಕರಿ ಖಾತರಿಯಾದ ಪೀರಣ್ಣ ಮೊದಲ ಬಾರಿಗೆ ಎಣಿಸಿದ ಸಂಬಳ ಎಷ್ಟು ಗೊತ್ತಾ? ಸಾವಿರದ ನೂರು ರೂಪಾಯಿ. ಆಗ ಆದ ಸಂತಸ ಅಷ್ಟಿಷ್ಟಲ್ಲ ಕಣ್ರಿ. ಕೈಲಾಸವೇ ಪೀರಣ್ಣನ ಕೈಯಲ್ಲಿ ತೇಲಾಡುವ ಸಂತಸದ ಕ್ಷಣ. ಯಾಕೆಂದ್ರೆ ಪೀರಣ್ಣ ತೆಗ್ನೂರು ತಮ್ಮ ಮದುವೆಯಲ್ಲಿ ಸ್ನೇಹಿತರ ಹತ್ತಿರ ಮೂರು ನೂರು ರೂಪಾಯಿ ಸಾಲ ಮಾಡಿದ್ರಂತೆ. ಸಾಲ ತೀರ್ಸೋಕಾಗದೆ ಕಣ್ತಪ್ಪಿಸಿ ಓಡಾಡಿದ್ದು ಉಂಟು. ಅಂದು ಮಾಡಿದ ಸಾಲ ಪೀರಣ್ಣ ಮೂರು ವರ್ಷದ ನಂತರ ಪಾರ್ಟಿಯ ಸಮೇತ ವಾಪಸ್ ಮಾಡಿದ್ರು. ಅಂದಮೇಲೆ ಕೈಲಾಸ ಕೈಯಲ್ಲಿ ಇರುವುದರಲ್ಲಿ ತಪ್ಪೇ ಇಲ್ಲ ಬಿಡಿ. ಸರ್ಕಾರಿ ಕೆಲಸ ಅಂದ್ರೆ ದೇವ್ರ ಕೆಲಸ ಅಂತ ಯಾಕೆ ಹೇಳ್ತಾರೆ ಗೊತ್ತಾ? ಸರ್ಕಾರಿ ಕೆಲಸ ಪಡೆಯಬೇಕು ಅಂದ್ರೆ ಸ್ವತಃ ದೇವರು ವರ ಕೊಟ್ಟಂತೆ. ಆ ಭಾಗ್ಯ ಎಲ್ರಿಗೂ ಸಿಗಲ್ಲ ನೋಡಿ. ಹೀಗಾಗಿ ಶಿಕ್ಷಕ ಪೀರಣ್ಣ ಕಾಯಕವನ್ನ ಕೈಲಾಸದಂತೆ ಅಂದಿನಿಂದ ಇಂದಿನವರೆಗೆ ಪ್ರಾಮಾಣಿಕ ಸೇವೆಯನ್ನ ಸಲ್ಲಿಸಿ ಅಂದು ಪಾಮನ್ಕೆಲ್ಲೂರಿಗೆ ಸುತ್ತಹಳ್ಳಿಯಿಂದ ಬರುತ್ತಿದ್ದ ಬಡ ಮಕ್ಕಳ ಮನಸ್ಸನ್ನು ಗೆದ್ದ ಏಕೈಕ ಶಿಕ್ಷಕ, ಸ್ವಂತ ಖರ್ಚಿನಲ್ಲಿ ಮಕ್ಕಳ ಭವಿಷ್ಯಕ್ಕೆ ಸಹಾಯ ಹಸ್ತ ನೀಡಿದ ಶಿಕ್ಷಕ ಈ ಪೀರಣ್ಣ ತಗ್ನೂರ್. ಸದಾ ಪರಿಸರ ಪ್ರೇಮ, ಶಾಲೆಯ ಸುಂದರ ವಾತಾವರಣ, ಉದ್ಯಾನವನ, ಕ್ರೀಡೆ, ಕಲೆ, ಸಂಗೀತ, ನೃತ್ಯ, ವಿಷಯ ಬೋಧನೆಯಲ್ಲಿ ಮಕ್ಕಳನ್ನ ಪರಿಣಿತರನ್ನಾಗಿ ಮಾಡಿದ ಶಿಕ್ಷಕ ಪೀರಣ್ಣನ ಚಮತ್ಕಾರಕ್ಕೆ ಮಕ್ಕಳು, ಪೋಷಕರು ಫಿದಾ ಆಗಿದ್ರು. ಗುರು ಪೀರಣ್ಣನ ಕೈಯಲ್ಲಿ ಕಲಿತ ಅದೆಷ್ಟೋ ವಿದ್ಯಾರ್ಥಿಗಳು ವಿಧಾನಸೌಧದ ದೊಡ್ಡ ಹುದ್ದೆಯಿಂದ ಹಿಡಿದು ಉದ್ಯಾನವನದ ಪಿವನ್ವರೆಗೆ ಮೂಲೆ ಮೂಲೆಯಲ್ಲಿ ಗುರುವೇ ನಾನ್ ನಿಮ್ಮ ಶಿಷ್ಯ ಅಂತ ಗುರುತಿಸಿ ಮಾತನಾಡುವ ದೊಡ್ಡ ಆಸ್ತಿ ಸಂಪಾದನೆ ಮಾಡಿದ ಕೀರ್ತಿ ಪೀರಣ್ಣನದು.
ಜಗವೆಲ್ಲ ಒಂದಾಗಿ ನಲಿದರೂ ಸರಿಯೇ, ನನ್ನನ್ನೇ ನಾನಂಬುವ ಬಗೆ ನೀ ಕಲಿಸು. ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು. ಕಲಿಸು ಸದ್ಗುರುವೇ ನೀ ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ನನ್ನನ್ನೇ ನಾನೋಡಿ ನಗುವುದನ್ನು ಕಲಿಸು, ಮಾನವತೆಯಲ್ಲಿ ನಾ ನಡೆಯುವುದನ್ನು ಕಲಿಸು, ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು. ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು.
ಇಷ್ಟು ವರ್ಷ ತಮ್ಮ ವೃತ್ತಿ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಬಾರದಂತೆ ಸೇವೆ ಸಲ್ಲಿಸಿದ ಶಿಕ್ಷಕ ಪೀರಣ್ಣ ಪಾಮನ್ಕೆಲ್ಲೂರು ಶಾಲೆಯಲ್ಲಿ ಇರಬೇಕಾದ್ರೆ ಬಾಲಕಿಯರ ಕಬಡ್ಡಿ ತಂಡವನ್ನ ರಾಜ್ಯ ಮಟ್ಟದಲ್ಲಿ ಸ್ಪರ್ಧಿಸುವಂತೆ ಮಾಡಿದ್ದು ಇದೇ ಶಿಕ್ಷಕ ಪೀರಣ್ಣ. ಸಾವಿರಾರು ಸಸಿಗಳ ಸರ್ದಾರನಾಗಿ ಮಡಿಲಿಗೆ ಬಂದ ಅದೆಷ್ಟೋ ಪ್ರಶಸ್ತಿಗಳನ್ನ ತ್ಯಾಗ ಮಾಡಿದ ಪೀರಣ್ಣನಿಗೆ ನೀವಲ್ಲೆ ಎಂದರು ಬಿಡೋರು ಯಾರು ಎಂದು ಬೆನ್ನಟ್ಟಿ ಬಂದ ಜನಮೆಚ್ಚಿದ ಪ್ರಶಸ್ತಿ, ಉತ್ತಮ ಶಿಕ್ಷಕ ಪ್ರಶಸ್ತಿ, ಶಿಕ್ಷಕ ರತ್ನ ಪ್ರಶಸ್ತಿ, ಉತ್ತಮ ಪರಿಸರ ಸಂರಕ್ಷಣಾ ಪ್ರಶಸ್ತಿ, ಹೀಗೆ ಹತ್ತು ಹಲವು ಪ್ರಶಸ್ತಿಗಳಿಗೆ ಭಾಜನರಾದ ಶಿಕ್ಷಕ ಪೀರಣ್ಣನಿಗೆ ಇದಕ್ಕಿಂತ ದೊಡ್ಡ ಮಟ್ಟದ ಪ್ರಶಸ್ತಿ ಎಂದರೆ ಮಕ್ಕಳು ಕೊಟ್ಟ ಪ್ರೀತಿ. ಒಂದು ಶಾಲೆಯಿಂದ ಮತ್ತೊಂದು ಶಾಲೆಗೆ ವರ್ಗಾವಣೆಯಾದಾಗ, ಸರ್ ನಮಗ್ ನೀವು ಬೇಕು, ದಯವಿಟ್ಟು ಹೋಗಬೇಡಿ ಸರ್ ಅಂತ ಮಕ್ಕಳ ಅಪ್ಪುಗೆಯನ್ನ, ಕಣ್ಣೀರಿನ ಪ್ರೀತಿಯನ್ನ ಪೀರಣ್ಣನ ಜೀವನದಲ್ಲಿ ಮರೆಯಲಾಗದ ಪದ್ಮಶ್ರೀ ಕಣ್ರಿ. ಎರಡ್ ಸಾವಿರದ ನಾಲ್ಕರಲ್ಲಿ ಸರ್ಕಾರಿ ಶಾಸಕರ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆಗೆ ಹೆಜ್ಜೆ ಇಟ್ಟ ಪೀರಣ್ಣ ಶಾಲೆಯ ಇಡೀ ವಾತಾವರಣ, ಮಕ್ಕಳ ಚಂಚಲ ಮನಸ್ಸನ್ನ ಬದಲಾವಣೆ ಮಾಡಿ ಪೋಷಕರ ಪ್ರೀತಿಗೆ ಪೀರಣ್ಣ ತೆಗನೂರು ಸಾಕ್ಷಿಯಾಗ್ತಾರೆ. ಸಂಬಳಕ್ಕೆ ಸಾಲಿ ಕಲಿಸುವುದಕ್ಕಿಂತ ಅವರ ಮುಂದಿನ ಸಂಸಾರಕ್ಕೆ ದಾರಿದೀಪವಾದ ಶಿಕ್ಷಕ ಪೀರಣ್ಣ ಅಂದ್ರೆ ತಪ್ಪಾಗ್ಲಾರ್ದು ನೋಡಿ. ನಿವೃತ್ತಿ ಜೀವನಕ್ಕೆ ಹೆಜ್ಜೆ ಇಟ್ಟ ಮಾಸ್ತರ್ ಪೀರಣ್ಣ ಹೇಳುವುದಿಷ್ಟೇ, ಪೋಷಕರೇ, ನಿಮ್ಮ ಮಕ್ಕಳು ಶಾಲೆಗೆ ಬಂದ ಮೇಲೆ ಸಮಯ ಬಿಡು ಮಾಡಿ ಆಗಾಗ ಭೇಟಿಯನ್ನ ನೀಡಿ, ಕಲಿಕಾ ಗುಣವನ್ನ ಪರಿಶೀಲನೆ ಮಾಡಿ, ಶಿಕ್ಷಕರಿಗೆ ನಿಮ್ಮ ನೆನಪು ಇರುವಂತೆ ಮಾಡಿ. ಯಾರಿಗಾದ್ರೂ ಇಷ್ಟು ವರ್ಷಗಳ ಕಾಲ ಈ ಪೀರಣ್ಣ ಹೊಡೆದಿದ್ರೆ, ನನ್ನ ನೇರ ನುಡಿ ನಿಮ್ಗೆ ನೋವಾಗಿದರೆ ದಯವಿಟ್ಟು ಕ್ಷಮಿಸಿ. ಅದು ನನ್ನಿಂದ ಬಂದ ಚಡಿ ಛಂ ಛಂ ವಿದ್ಯಾ ಘಮ್ ಘಮ್ ಎಂಬ ಉದ್ದೇಶದಿಂದ ಬಂದ ಜೀವನದ ಪಾಠಕ್ಕೆ ಅಸ್ತ್ರ ವಿನಃ ಬೇರೇನೂ ಅಲ್ಲ ಎಂಬ ಮಾತು. ಮಕ್ಕಳೇ ನನಗೆ ಆಸ್ತಿ, ನನ್ನ ಸಾವಿನ ದಿನಗಳವರೆಗೆ ಅವರು ನನ್ನನ್ನು ಗುರುತಿಸಿಕೊಡುವ ಗೌರವ ನನಗೆ ವಯೋ ಜೀವನದಲ್ಲಿ ಔಷಧಿ ಅಂತಾರೆ ಗುರು ಪೀರಣ್ಣ. ಅದೇನೇ ಇರಲಿ, ಶಿಕ್ಷಕ ಪೀರಣ್ಣ ಸದಾಕಾಲ ಮಕ್ಕಳ ಪ್ರೀತಿಯ ಪೀರಣ್ಣರಾಗಿರಲಿ. ಅವರ ನಿವೃತ್ತಿ ಜೀವನ ಅವರ ತುಂಬು ಕುಟುಂಬದೊಂದಿಗೆ ಸುಖಕರವಾಗಿರಲಿ. ಸದಾಕಾಲ ಸ್ನೇಹಿತರ ಸಹಕಾರ ಹೀಗೆ ಇರಲಿ ಎಂಬುದೇ ನಮ್ಮ ಆಶಯವಾಗಿದೆ. ಇಂತಿ ನಿಮ್ಮ ಶಿಕ್ಷಕ ಪೀರಣ್ಣ ತಗನೂರು.
ನೀ ಕಲಿಸು. ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು. ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು.